ಎಲ್ಲರಿಗೂ ಹಳ್ಳಿ ಸಖಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾನು ನಿಮ್ಮ ಜೊತೆ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗೋಣ ಅಂತ ಬಂದಿದ್ದೀನಿ. ಅದೇನು ಅಂದರೆ, ನಮ್ಮ ಮನೆಗೆ ಅಂದರೆ ನಮ್ಮ ಹಳ್ಳಿಗಳಿಗೆಲ್ಲ ಮೋದಿಕೇರ್ ಬಗ್ಗೆ ಅಷ್ಟಾಗಿ ಇನ್ನೂ ಜನಗಳಿಗೆ ಗೊತ್ತಿಲ್ಲ. ಅದರಿಂದ ಇಲ್ಲಿ ಮೋದಿಕೇರ್ ಬಗ್ಗೆ ಅಲ್ಲಿ ಅಲ್ಲಿರ್ತಕ್ಕಂಥ ಪ್ರಾಡಕ್ಟ್ಗಳ ಬಗ್ಗೆ ವಿವರಣೆ ಕೊಡೋಕ್ಕೋಸ್ಕರ ಒಬ್ರು ಕಂಪ್ನಿಯವರಿಂದಲ್ಲ ಸರ್, ನೀವು ಕಂಪ್ನಿಯಿಂದ ಬಂದಿದ್ದಾರೆ.
ಹಾ ಎಸ್ ಮೇಡಮ್, ನಾವು ಮೋದಿಗೆ
ನೀವು ಸಹ ಈ ವಿಡಿಯೋದ ಉಪಯೋಗ ಪಡ್ಕೊಳ್ಳಿ ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಮುಂದೆ ಅವರಿಂದಲೇ ಇದ್ರ ಬಗ್ಗೆ ಮಾಹಿತಿ ಪಡೆಯೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಶಿವಕುಮಾರ್ ಅಂತ ಮೇಡಮ್. ನಮಸ್ತೆ, ನಾವು ಶಿವಕುಮಾರ್ ಇಂದ ಮೋದಿಕೇರಿಂದ ಬಂದಿರತಕ್ಕಂಥದ್ದು.
ಹಾಂ,
ತಮ್ಮ good name madam?
Komala.
Komal. Yes, thank you, super. Okay, ಇವತ್ತು ನಾವೇನಂದ್ರೆ ಇವತ್ತು ಒಂದು ಆರೋಗ್ಯ, ಇವತ್ತು ಮೇನ್ ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ ಮೇಡಮ್.
ಹಾಂ
ಆರೋಗ್ಯ ಇಲ್ಲ ಅಂದ್ರೆ ಇವತ್ತು ಯಾವುದು ಕೂಡ ಇಲ್ಲ. ಅಂದ್ರೆ ಒಂದೇ ನಾಣ್ಯದ ಮುಖಗಳು ಅಂದ್ರೆ ಆರೋಗ್ಯ ಮತ್ತೆ ಹಣ ಎರಡು ಕೂಡ ಜೀವನದಲ್ಲಿ ಮುಖ್ಯ. ಹಾಗಾದ್ರೆ ಇವತ್ತಿನ ಆರೋಗ್ಯದಕ್ಕೆ ನಾವೆಲ್ಲ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಾ ಅನ್ನೋದು ಒಂದು ಪ್ರಶ್ನೆ ಇವತ್ತು. ನೋಡಿ, ನಾವು ಆಗ್ತಕ್ಕಂಥ ಬಟ್ಟೆನಲ್ಲಿ ಬ್ರ್ಯಾಂಡ್ ಇರ್ಬೇಕು ಅಂದ್ಕೊಂತೀವಿ, ನಾವು ಕಟ್ತಕ್ಕಂಥ ಮನೆಯಲ್ಲಿ ಬ್ರ್ಯಾಂಡ್ ಇರ್ಬೇಕು ಅಂದ್ಕೊಂತೀವಿ, ಓಡಾಡ್ತಕ್ಕಂಥ ಒಂದು ಕಾರ್ ಬ್ರ್ಯಾಂಡ್ ಇರ್ಬೇಕು ಅಂದ್ಕೊಂತೀವಿ. ಆದ್ರೆ ಇಂಪಾರ್ಟೆನ್ಸ್ ಕೊಡೋದು ಮತ್ತೆ ಆರೋಗ್ಯಕ್ಕೆ.
ಹಾಂ
ಆದ್ರೆ ನಾವು ಇವತ್ತು ಯಾವುದೇ ತರಹದಂತ ಆರೋಗ್ಯಕ್ಕೆ ನಾವು ಅದನ್ನು ಒತ್ತು ಕೊಡ್ತಾ ಇಲ್ಲ. ಇವತ್ತು ಯಾವುದೋ ಒಂದು ಪದ್ಧತಿನ ಮಾತ್ರ ನಾವು ಅಳಸ್ ಅಳವಡಿಸ್ಕೊಂಡಿದೀವಿ. ಈಗ ನಮ್ಮ ಪೂರ್ವಜರು ಏನಿದ್ರು ಅವರೆಲ್ಲ ತುಂಬಾ ಇವಾಗ ಹೆಲ್ತಿ ಆಗಿದ್ರು, ತುಂಬಾ ಗ್ರೋತ್ ಆಗಿದ್ರು ಅವರು.
ಹಾಂ
ಹಾಗಾದ್ರೆ ಅವರು ತುಂಬಾ ಹೆಚ್ಚು
ಅವರೆಲ್ಲ ಬೆಳೀತಕ್ಕಂಥ ಆಹಾರನೇ ಅಷ್ಟು ಗಟ್ಟಿ ಇರ್ತಾ ಇತ್ತು.
ಗಟ್ಟಿ ಇರ್ತಾ ಇತ್ತು.
ಅಂದ್ರೆ ಇವಾಗೆಲ್ಲ ಕೆಮಿಕಲ್ ಮುಕ್ತ ಆಹಾರ ಆಗಿರೋದ್ರಿಂದ ನಾವು ಆ ರೀತಿ ಆಹಾರ ತಿಂದ್ರೂ ಆ ಥರ ಎಲ್ಲ ಉಪಯೋಗ ಇರಲ್ಲ ಅದರಲ್ಲಿ.
ಎಸ್ ಮೇಡಮ್, ಆ ಉದ್ದೇಶಕ್ಕೋಸ್ಕರನೇ ಇವತ್ತು ನಮ್ಮಲ್ಲಿ ಸಿಗ್ತಕ್ಕಂಥ ಏನ್ ಈಗ ನಾವು ಒಂದು ವಸ್ತುನ ಹೊರಗಡೆಯಿಂದ ತಗೊಂಡ್ಬರ್ತೀವಿ. ನಾವು ಇವತ್ತೊಂದು ಪೇಸ್ಟ್, ಸೋಪು, ಶಾಂಪು ಪ್ರತಿಯೊಂದು ಒಂದು ವಸ್ತುಗಳನ್ನ ನಾವು ಹೊರಗಡೆಯಿಂದ ತಗೊಂಡ್ಬರ್ತೀವಿ. ಬಟ್ ಇದು ಕೆಮಿಕಲ್ ವಸ್ತುನ ನಾವು ಹೊರಗಡೆಯಿಂದ ತರ್ತೀವಿ. ಇವತ್ತು ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಏನಂದ್ರೆ ವಿತೌಟ್ ಕೆಮಿಕಲ್ ಇರ್ತಕ್ಕಂಥ ಒಂದು ಒಳ್ಳೆ ರಾ ಮೆಟೀರಿಯಲ್ ನ ಪರ್ಚೇಸ್ ಮಾಡಿ ತಗೊಂಡ್ಬರ್ತಕ್ಕಂಥದ್ದು. ಅಂದ್ರೆ ನಾವು ಇವತ್ತು ಎರಡನ್ನ ಅರ್ಥ ಮಾಡ್ಕೊಬೇಕು. ಒಂದು ಟ್ರೆಡಿಷನಲ್ ಮಾರ್ಕೆಟಿಂಗ್, ಒಂದು ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಂಗ್ ಅಂತ ಕರಿತೀವಿ. ಅಂದ್ರೆ ಒಂದು ಟ್ರೆಡಿಷನಲ್ ಮಾರ್ಕೆಟಿಂಗ್ ಅಂದ್ರೆ ಒಂದು ಕಂಪ್ನಿ ಇಲ್ಲಿದ್ರೆ ನಾವು ಇಲ್ಲಿರ್ತೀವಿ. ಅಂದ್ರೆ ಈಗ ನಾವು ಒಂದು ಅಂಗಡಿಯಿಂದ ಒಂದು ವಸ್ತುನ ತಗೊಂಡ್ ಬರ್ತೀವಿ, ಅಂಗಡಿಯವ್ರಿಗೆ ಎಲ್ಲಿಂದ ಬರುತ್ತೆ?
ಹ್ಮ್
ಒಂದು ಹೋಲ್ಸೇಲರ್ ಇಂದ ಬರುತ್ತೆ, ಡಿಸ್ಟ್ರಿಬ್ಯೂಟರ್ ಇಂದ ಬರುತ್ತೆ, ಅಥವಾ ಅವರು ಒಂದು ಹೊರಗಡೆಯಿಂದ ತಗೊಂಡ್ಬಂದಿರ್ತಾರೆ. ಅಂದ್ರೆ ನಾವು ಒಂದು ಕಂಪ್ನಿ ಇಲ್ಲಿದ್ರೆ ನಾವು ಇಲ್ಲಿರ್ತೀವಿ, ಇಲ್ಲಿಂದ ಡಿಸ್ಟ್ರಿಬ್ಯೂಟರ್ಗೆ ಹೋಗುತ್ತೆ, ಹೋಲ್ಸೇಲರ್ಗೆ ಹೋಗುತ್ತೆ, ರಿಟೇಲ್ಗೆ ಹೋಗುತ್ತೆ, ಪ್ಲಸ್ ಅಡ್ವರ್ಟೈಸ್ಮೆಂಟ್. ಇವತ್ತು ನಾವು ಯಾವ್ದೋ ಒಂದು ವಸ್ತುನ ತಗೊಂಡ್ಬರ್ತೀವಿ, ಎಲ್ಲಿಂದ ತಗೊಂಡ್ಬರ್ತೀವಿ? ಈಗ ನಾವು ಹಿಂದೆ ಎಲ್ಲ ಬೇವಿನ ಇದರಲ್ಲಿ ಅಲ್ಲು ಅಲ್ಲು ಬ್ರಷ್ ಮಾಡ್ತಾ ಇದ್ವಿ.
ಅಲ್ಲಿ
ಬಟ್ ಈಗ ಏನಾಗಿದೆ, ಕೋಲ್ಗೇಟ್ ಯೂಸ್ ಮಾಡ್ತೀವಿ. ಬಟ್ ನಾವು ಕೋಲ್ಗೇಟ್ ಅನ್ನೋದು ಎಲ್ಲಿ ನೋಡಿದ್ವಿ? ಜಸ್ಟ್ ಅಡ್ವರ್ಟೈಸ್ಮೆಂಟ್ ಟಿವಿನಲ್ಲಿ ನೋಡಿದ್ವಿ. ಅಂದ್ರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡಿ ನಾವು ಇವತ್ತು ನಾವು ವಸ್ತುನ ತಗೊಂಡ್ ಬಂದಿದೀವಿ. ಬಟ್ ಅದರಿಂದ ಯಾವ ರೀತಿ ಅನಾರೋಗ್ಯ ನಾವು ಒಳಗಾಗ್ತಾ ಇದೀವಿ ಅನ್ನೋದು ಕೂಡ ನಾನು ನೆಕ್ಸ್ಟ್ ಇದರಲ್ಲಿ ನಿಮ್ಗೆ ಡೆಮೋ ಮುಖಾಂತರ ಕೂಡ ತೋರಿಸ್ತೀನಿ. ಅದ್ರ ಬಗ್ಗೆ ಇನ್ನೂ ಒಂದ್ ಸ್ವಲ್ಪ ನಾಲೆಡ್ಜ್ ನಾವು ತಿಳ್ಕೊಳೋದಾದ್ರೆ, ಇವತ್ತು ನಾವು ಯಾವ್ದೋ ಒಂದು ಅಡ್ವರ್ಟೈಸ್ಮೆಂಟ್ಗೆ ನಾವು ದುಡ್ಡು ಕೊಡ್ತೀವಿ ಅಂತಂದ್ರೆ, ಅಂದ್ರೆ ತೋರ್ಸ್ ನೋಡ್ತೀವಿ ಅಂದ್ರೆ, ಅಂದ್ರೆ ಅಲ್ಲಿ ಹೋಗ್ತಕ್ಕಂಥ ದುಡ್ಡು ಯಾರ್ದು? ನಮ್ದೇ, ನಮ್ದೇ ದುಡ್ಡು, ನಮ್ಮ ರೈತರದೇ ದುಡ್ಡು, ನಮ್ಮ ರೈತರ ದುಡ್ಡನ್ನೇ ನಾವು ಇವತ್ತು ಅಲ್ಲಿ ಕೊಟ್ಟು ತಗೊಂಡ್ಬರ್ತಾ ಇದೀವಿ.
ನಮ್ದೇ ರೈತರದ್ದೇ.
ಅದಕ್ಕೆ ಇದು ಒಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿ ಅನ್ನೋದೊಂದು ಮೋದಿ ಕೇರು. ಇದು ಸ್ವತಂತ್ರ ಪೂರ್ವದಲ್ಲೇ ಇರ್ತಕ್ಕಂಥ ಒಂದು ಇತಿಹಾಸನ ಹೊಂದಿದೆ. ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ರಾಯ್ ಬಹದ್ದೂರ್ ಗುಜರಾತ್ ಮೋದಿ ಅನ್ನೋರು ಒಂದು ಶುಗರ್ ಫ್ಯಾಕ್ಟರಿನ ಓಪನ್ ಮಾಡಿ, ತದನಂತರ ಅವರ ಮಗ ಕೆ ಕೆ ಮೋದಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಒಂದು ಮೋದಿ ಎಂಟರ್ಪ್ರೈಸಸ್ ಅಂತ ಓಪನ್ ಮಾಡಿದ್ರು.
ಆ ಅದ ನಂತರ ಅವರ ಮಗ ಕೆ ಕೆ ಮೋದಿ ಅವರ ಮಗ ಸಮೀರ್ ಮೋದಿ ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಂಗ್ ಅನ್ನ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದಾರೆ. ಆ, ನಿಜವಾಗ್ಲೂ ಇದೇ ಫಸ್ಟ್ ಓನ್ಲಿ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗಿರ್ತಕ್ಕಂಥದ್ದು ಮೋದಿ ಕೇರ್ ಅನ್ನೋದು. ಜನಗಳಿಗೆ ಕೂಡ ಅವೇರ್ನೆಸ್ ಇಲ್ಲದಕ್ಕೋಸ್ಕರ ಆ ಕೋಮಲಾ ಮೇಡಮ್ ಕಡೆಯಿಂದ ತುಂಬಾ ಅವೇರ್ನೆಸ್ ಕೂಡ ಇದಾಗ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಒಂದು ಮನೆಗೆ ಬಳಸ್ತಕ್ಕಂಥ ವಸ್ತುಗಳು, ಹೊರಗಡೆ ಇರ್ತಕ್ಕಂಥ ವಸ್ತುಗಳಿಗೂ ನಮ್ಮಲ್ಲಿ ಇರ್ತಕ್ಕಂಥ ವಸ್ತುಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಅದ್ರ ಬಗ್ಗೆನೇ ಒಂದು ಡೆಮೋ ಮುಖಾಂತರ ನಾವು ಇವತ್ತು ಒಂದು ಸೆಕ್ಷನ್ ಕೂಡ ಇಟ್ಕೊಂಡಿದ್ವಿ. ಅದ್ರ ಬಗ್ಗೆ ಜನಗಳು ಕೂಡ ಅವೇರ್ನೆಸ್. ಜಸ್ಟ್ ಮೋದಿ ಕೇರ್ ಅನ್ನೋದು ಯಾವುದು ಅಲ್ಲ, ವಸ್ತುಗಳನ್ನ ತಗೊಳೋದು. ಈಗ ನಿಮ್ಮ ಮನೆಗೆ ವಸ್ತುನ ತಗೊಂತೀರಾ, ಒಂದು ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ವಸ್ತುನ ತಗೊಂಡ್ರೆ ಒಂದು ವರ್ಷಕ್ಕೆ ಎಷ್ಟಾಯ್ತು? ಮೂವತ್ತಾರು ಸಾವಿರ ರೂಪಾಯಿ ಆಯ್ತು. ಪರ್ ಮಂತ್ ಮೂರ್ ಸಾವಿರ ರೂಪಾಯಿ ಅಂದ್ರೆ ಹನ್ನೆರಡು ತಿಂಗಳಿಗೆ ಮೂವತ್ತಾರು ಸಾವಿರ ರೂಪಾಯಿ ಆಯ್ತು. ವಸ್ತುನ ತಗೊಂಡ್ ಬಂದು, ಕೆಮಿಕಲ್ ವಸ್ತುನ ತಗೊಂಡ್ ಬಂದು, ದುಡ್ಡು ಕೊಟ್ರಿ ಕೆಮಿಕಲ್ ವಸ್ತುನ ತಗೊಂಡ್ ಬಂದು, ಬಟ್ ಯಾವುದೇ ರೀತಿಯ ಬೆನಿಫಿಟ್ ಇಲ್ಲ ಇರೋದು, ಯಾವುದೇ ಬೆನಿಫಿಟ್.
ಬೆನಿಫಿಟ್ ಇಲ್ಲ.
ಇಲ್ಲಿ ಮೋದಿ ಕೇರ್ ನೀವು ತಗೊಳೋದ್ರಿಂದ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಹಾಂ
ಮತ್ತೆ ನಿಮಗೆ ಫ್ರೀ ಅಕೌಂಟಿಗೆ ಅಂದ್ರೆ ಫ್ರೀ ಪ್ರಾಡಕ್ಟ್ ಇಷ್ಟು ತಗೊಂಡ್ರೆ ಇಷ್ಟು ಪ್ರಾಡಕ್ಟ್ ಅಂತ ಅಕೌಂಟಿಗೆ ಪ್ರಾಡಕ್ಟ್ ಸಿಗುತ್ತೆ.
ಹಾಂ
ಪ್ಲಸ್ ನಿಮಗೆ ಅಕೌಂಟಿಗೆ ದುಡ್ಡು ಕೂಡ ಸಿಗುತ್ತೆ.
ಆನ್ಲೈನ್ ಸರ್ವಿಸ್ ಇದೆಯಾ?
ಎಸ್, ಆನ್ಲೈನ್ ಸರ್ವಿಸ್ ಕೂಡ ಎಲ್ಲ ಇದೆ.
ಹಾಂ
ಶೂರ್ಲಿ ಆನ್ಲೈನ್ ನಿಮ್ಮ ಮೊಬೈಲ್ ಅಲ್ಲೇ ಜಸ್ಟ್ ನಿಮ್ಗೆ ಆ್ಯಪ್ ಮುಖಾಂತರ ನೀವು ಏನ್ ಬೇಕೋ ವಸ್ತುಗಳನ್ನ ಪರ್ಚೇಸ್ ಮಾಡಿದ್ರೆ ಆನ್ಲೈನ್ ಕೂಡ ನಿಮ್ಗೆ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ತಲುಪುವಂತ ಎಲ್ಲ ವ್ಯವಸ್ಥೆನೂ ಇದೆ.
ಹಾಂ ಹಾಂ
ಕಾಲ್ ಸೆಂಟರ್ ವ್ಯವಸ್ಥೆ ಇದೆ. ನೀವು ಕಾಲ್ ಸೆಂಟರ್ಗೂ ಬೇಕಾದ್ರೆ ಕಾಲ್ ಮಾಡ್ಬೋದು. ಕಾಲ್ ಸೆಂಟರ್ ನಂಬರ್ ಕೂಡ ಎಲ್ಲ ಸಿಗುತ್ತೆ. ಈ ರೀತಿ ಇರ್ತಕ್ಕಂಥ ವ್ಯವಸ್ಥೆ ತುಂಬಾ ಅದ್ಭುತವಾಗಿದೆ. ನಾವಿವತ್ತು ಒಂದು ತಿಂಗಳಿಗೆ ಮೂವತ್ತಾರು ಸಾವಿರ ರೂಪಾಯಿ, ನಾವು ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ತಗೊಂಡ್ ಬಂದ್ರೆ ಅದು ನಮ್ಗೆ ಯಾವುದೇ ರೀತಿಯಾದಂಥ ವಾಪಸ್ ಬರಲಿಲ್ಲ. ಅದೇ ನೀವು ಮೋದಿ ಕೇರಲ್ಲಿ ಒಂದು ಫ್ರೀಯಾಗಿ I D ಮಾಡಿಸ್ಕೊಂಡು ನಿಮ್ದು Aadhaar card, passbook, PAN card ಕೊಟ್ರೆ ಫ್ರೀಯಾಗಿ I D ಮಾಡ್ಕೊಡ್ತೀವಿ. ಐ ಡಿನ ತಗೊಳೋದ್ರಿಂದ ಒಂದು ವರ್ಷಕ್ಕೆ ನೀವು ಮೂವತ್ತಾರು ಸಾವಿರ ರೂಪಾಯಿ ಐಟಮ್ ನಮ್ಮ ಮೋದಿ ಕೇರಲ್ಲಿ ಬೈ ಮಾಡೋದ್ರಿಂದ ನಿಮಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ರಿಟರ್ನ್ನೇ ಬರುತ್ತೆ. ಮೂವತ್ತಾರು ಸಾವಿರ ರೂಪಾಯಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ರಿಟರ್ನ್ನೇ ಕೂಡ ಬರುತ್ತೆ. ಪರ್ ಮಂತ್ ಪರ್ ಮಂತ್ ನೀವು ಯೂಸ್ ಮಾಡ್ತಾ ಇದ್ರೆ ಬರುತ್ತೆ. ಈ ವ್ಯವಸ್ಥೆ ಯಾವ್ದಾದ್ರು ಹೊರಗಡೆ ಇದೆಯಾ? ಖಂಡಿತ ಇಲ್ಲ. ನಾವು ವಸ್ತುವಿನ ದುಡ್ಡು ಕೊಟ್ವಿ, ವಸ್ತುನ ತಗೊಂಡ್ ಬಂದ್ವಿ ಅಷ್ಟೇ. ಬಟ್ ಯಾವುದೇ ರೀತಿಯಾದಂಥ ನಮ್ಗೆ ಆರೋಗ್ಯನೂ ಕೂಡ ಸಿಗ್ಲಿಲ್ಲ. ಆ ಉದ್ದೇಶಕ್ಕೆ ಅಂತಲೇ ಇವತ್ತು. ಹಾಗಾದ್ರೆ ನಿಮ್ಮ ಪ್ರಶ್ನೆ ಇರ್ಬೋದು, ಸರ್ ಈಗ ಹಾಗಾದ್ರೆ ನಾವು ಬಳಸ್ತಾ ಇರ್ತಕ್ಕಂಥ ಕೆಮಿಕಲ್ ಇದು ಸಾರಿ ಪೇಸ್ಟ್ ಚೆನ್ನಾಗಿಲ್ವಾ, ಹಾಗಾದ್ರೆ ಸೋಪ್ ಚೆನ್ನಾಗಿಲ್ವಾ, ಅಥವಾ ಒಂದು ವಾಷಿಂಗ್ ವಾಶ್ ಮಾಡ್ತಕ್ಕಂಥ ಒಂದು ಫ್ಲೋರ್ ಕ್ಲೀನರ್ ಚೆನ್ನಾಗಿಲ್ವಾ, ಬೇರೆ ಯಾವುದೋ ಒಂದು ಪ್ರಶ್ನೆ ಇರ್ಬೋದು. ನಮ್ಮಲ್ಲಿ ಎಂಟುನೂರು ಪ್ಲಸ್ ಪ್ರಾಡಕ್ಟ್ ಕೂಡ ಇದೆ, ಅದಕ್ಕೆ ವಿತ್ ಡೆಮೋ ಇದೆ.
ಹಾಂ
ವಿತ್ ಡೆಮೋನು ಕೂಡ ಮುಖಾಂತರ ನಾವು ಇವತ್ತು ಒಂದು ತೋರಿಸ್ತೀನಿ ಅದನ್ನ ಹೇಗಿದೆ ಅಂತ. ಜಸ್ಟ್ ಈಗ ಒಂದು ಡೆಮೋ ಮಾಡೋಣ.
ಹಾಂ ಸರಿ.
ಆ, ಈಗ ನಾವು ವಸ್ತುಗಳನ್ನ ಏನು ಬಳಸ್ತಿದ್ದೀವೋ ಹೊರಗಡೆ ಇರ್ತಕ್ಕಂಥ ವಸ್ತು ನಮ್ಮಲ್ಲಿರ್ತಕ್ಕಂಥ ವಸ್ತುವು ಯಾವ ರೀತಿ ಡಿಫ್ರೆಂಟ್ ಇದೆ ಅನ್ನೋದ್ರ ಬಗ್ಗೆ ಒಂದು ಒಂದು ನಾಲ್ಕು ಡೆಮೋ ಮಾಡೋಣ. ನಮ್ಮಲ್ಲಿ ಎಲ್ಲ ಪ್ರಾಡಕ್ಟು ಕೂಡ ಡೆಮೋ ಬರುತ್ತೆ. ಬಟ್ ನಮಗೆ ನಿಮಗೋಸ್ಕರ ಈಗ ತಿಳುವಳಿಕೆಗೋಸ್ಕರ ನಾನು ಒಂದು ನಾಲ್ಕು ಡೆಮೋ ಮಾಡ್ತಾ ಇದ್ದೀನಿ. ಇದು ನೋಡಿ, ಹೊರಗಡೆ ಸಿಗ್ತಕ್ಕಂಥ ಬ್ರಷ್ ಅಂದ್ರೆ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂಥ ಬ್ರಷ್ ಇದು. ಮೇ ಬಿ ಓರಲ್ ಬಿ ಈ ತರದ್ದೆಲ್ಲ ಇರ್ಬೋದು. ಅದು ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಈ ತರ ಬೆಂಡ್ ಆಗುತ್ತೆ, ಆ ತರ ಬೆಂಡ್ ಆಗುತ್ತೆ ಅಂದ್ರೆ ಬೆಂಡಾಗೋ ಉದ್ದೇಶ ಅಂದ್ರೆ ಫ್ಲೆಕ್ಸಿಗಿರ್ಲೆ ಒಳಗಡೆ ಎಲ್ಲ ಅಲ್ಲನ್ನೆಲ್ಲ ಹೊಸದನ್ನೆಲ್ಲ ಕ್ಲೀನ್ ಮಾಡ್ಲಿ ಅಂತ ಹೇಳ್ತಾರೆ. ಬಟ್ ನೀವು ಯಾವುದೇ ರೀತಿ ಹೊರಗಡೆಯಿಂದ ತಗೊಂಡ್ ಬಂದು ಬ್ರಷ್ ನ ಬೆಂಡ್ ಮಾಡಿದ್ರೆ ಬೆಂಡ್ ಆಗಲ್ಲ, ಮುರಿದೋಗುತ್ತೆ. ಬೇಕಾದ್ರೆ ನೋಡಿ, ಬೆಂಡ್ ಆಗ್ತಾನೆ ಇಲ್ಲ, ಮುರಿದೋಗ್ತಾ ಇದೆ, ಕರೆಕ್ಟಾ?
ಹಾಂ
ಈ ರೀತಿ. ಹಾಗಾದ್ರೆ ನಮ್ಮಲ್ಲಿ ಸಿಗ್ತಕ್ಕಂಥ ಒಂದು ಬ್ರಷ್ ಇದು, ಇದು ಕೂಡ ನಮ್ಮಲ್ಲಿ ಸಿಗ್ತದೆ, ಮೋದಿಕೇರಲ್ಲಿ ಸಿಗ್ತಕ್ಕಂಥ ಬ್ರಷ್. ಬಟ್ ಇದು ನೈಲಾನ್ ಇಂದ ಮಾಡಿರ್ತಕ್ಕಂಥದ್ದು. ಇದು ಭೂಮಿಗೆ ಹಾಕಿದ್ರೆ ಕರಗುತ್ತೆ, ಬಟ್ ಇದು ಭೂಮಿಗೆ ಹಾಕಿದ್ರೆ ಕರಗಲ್ಲ, ಹೊರಗಡೆ ಸಿಗ್ತಕ್ಕಂಥದ್ದು. ಬಟ್ ಬಟ್ ಫ್ಲೆಕ್ಸಿಬಲ್ ಆಗಿದೆ. ಇದು ನೈಲಾನ್ ಇಂದ ಕೂಡಿರ್ತಕ್ಕಂಥದ್ದು. ನೋಡಿ, ಫ್ಲೆಕ್ಸಿಬಲ್ ಅನ್ನೋದಕ್ಕೆ ನೋಡಿ ಯಾವ ರೀತಿ ಬೆಂಡ್ ಆಗ್ತಿದೆ, ಕಾಣಿಸ್ತಾ ಇದೆಯಾ? ತುಂಬಾ ಫ್ಲೆಕ್ಸಿಬಲ್ ಆಗಿ ಇರ್ತಕ್ಕಂಥದ್ದು ಅದು. ಬಟ್ ಆ ರೀತಿ ಇಲ್ಲ ಅಂದ್ರೆ ಈ ತರ ಇರ್ತಕ್ಕಂಥ ಬ್ರಷ್ ಒಂದಾಯ್ತಾ.
ಎಸ್.
ನೆಕ್ಸ್ಟ್ ಇವಾಗ ನಾವೆಲ್ಲ ಕೋಲ್ಗೇಟ್ ಎಲ್ಲ ಯೂಸ್ ಮಾಡ್ತೀವಿ ಇವತ್ತು ಹೊರಗಡೆಗೆ. ಅಂದ್ರೆ ಇವತ್ತು ಕೋಲ್ಗೇಟ್ ನ ನಾವು ಏನ್ ಮಾಡ್ತೀವಿ, ಪೇಸ್ಟ್ ಆಗಿ ಕನ್ವರ್ಟ್ ಮಾಡಿ ನಾವು ಯೂಸ್ ಮಾಡ್ತಿದೀವಿ. ಅಂದ್ರೆ ಇದು ಒಂದು ನಮ್ಮ ಸ್ವದೇಶಿ ಅಲ್ಲ, ಒಂದು ವಿದೇಶಿ. ಕೋಲ್ಗೇಟ್ ಅನ್ನೋದು ಒಂದು ವಿದೇಶಿ ಇಂಗ್ಲೆಂಡ್ ಕಂಪ್ನಿ ಅದು. ಮತ್ತೆ ನೀವು ಇದು ಕ್ಯಾನ್ಸರ್ ಬರ್ತಕ್ಕಂಥ ಒಂದು ನಿಕೋಟಿನ್ ಮಾದಕನು ಕೂಡ ವಸ್ತುನ ಬೆರೆಸಿದ್ದಾರೆ. ಪ್ಲಸ್ ಒಂದು ಸರಿ ನೀವು ಪೇಸ್ಟ್ ಹಾಕಿ ಉಜ್ಜಿದ್ರೆ ಒಂಬತ್ತು ಸಿಗರೇಟ್ ಸಮಾನ. ಪ್ಲಸ್ ನಿಮ್ಗೆ ಒಂದು ಆರು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳು ಕೂಡ ಇದನ್ನ ಯೂಸ್ ಮಾಡಂಗಿಲ್ಲ. ವಿತ್ ಕೆಮಿಕಲ್ ಕೂಡ ಇದೆ ಇದರಲ್ಲಿ. ಯಾವ ರೀತಿ ಕೆಮಿಕಲ್ ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಹಾಗಾದ್ರೆ ಇದಕ್ಕೆ ಆಲ್ಟರ್ನೇಟಿವ್ ಇರ್ತಕ್ಕಂಥದ್ದು, ಹಾಗಾದ್ರೆ ನಾವು ಅಲ್ಲಿ ಉಜ್ಜಂಗೆ ಅಲ್ವಾ? ಇಲ್ಲ, ಉಜ್ಜಲೇಬೇಕು.
ಹ್ಞೂ.
ಅದಕ್ಕೆ ಆಲ್ಟರ್ನೇಟಿವ್ ಇರ್ತಕ್ಕಂಥದ್ದು ನಮ್ಮಲ್ಲಿ ಸಿಗ್ತಕ್ಕಂಥ ಒಂದು ಮೋದಿಕೇರಲ್ಲಿ ಸಿಗ್ತಕ್ಕಂಥ ಫ್ರೆಶ್ ಮೂಮೆಂಟ್. ಇದು ಬ್ರಷ್, ಸಾರಿ ಪೇಸ್ಟ್ ಅಂತೇಳಿ.
ಹಾಂ ಸರ್.
ಆ ಇದು ಬಂದು ಟ್ವೆಂಟಿ ಫೋರ್ ಅವರ್ ಬಾಯ್ ಸ್ಮೆಲ್ ಬರಲ್ಲ ನಿಮ್ಗೆ.
ಹಾಂ
ಇದನ್ನ ಹಾಕಿ ಉಜ್ಜೋದ್ರಿಂದ ಉಳ್ಕಲ್ಲಾಗಿದೆ ಕಂಪ್ಲೀಟ್ ಉಳ್ಕಲ್ ವಾಸಿ ಆಗುತ್ತೆ.
ಹಾಂ.
ಆ ಉಳ್ಕಲಾಗಿರೋ ಜಾಗಕ್ಕೆ ಒಂದ್ ಸ್ವಲ್ಪ ಇಟ್ಕೊಂಡ್ರೆ ಕಂಪ್ಲೀಟ್ ಉಳ್ಕಲ್ಲು ಕೂಡ ಹೋಗುತ್ತೆ. ಮತ್ತೆ ಎಲ್ ಎಂ ಎಲ್ ಕೋಟು ಕೂಡ ಸವಿಯಲ್ಲ. ಇದರಲ್ಲಿ ನೀವು ಉಚಿತ ಉಚಿತ ಎಲ್ ಎಂ ಎಲ್ ಕೋಟ್ ಸವಿಯುತ್ತೆ, ಮೂವತ್ತು ವರ್ಷ ಆದ್ಮೇಲೆ ಅಲ್ಲೆಲ್ಲ ಲೂಸ್ ಆಗ್ತದೆ.
ಅದಕ್ಕೂ ಇದಕ್ಕೂ ಕಾಸ್ಟ್ ಏನಾರ ಚೇಂಜ್ ಇದೆಯಾ ಸರ್?
ಹಾ ಎಸ್ ಮೇಡಮ್, ಇದ್ರ ಬೆಲೆ ಬಂದು ನಿಮ್ಗೆ ಸಿಕ್ಸ್ಟಿ ಟೂ ರುಪೀಸ್ ಆಗುತ್ತೆ.
ಹಾಂ,
ಇದ್ರ ಬೆಲೆ ಬಂದು ನಿಮ್ಗೆ seventy two rupees, seventy rupees ಆಗುತ್ತೆ.
ten rupees difference ಇರುತ್ತೆ.
ಆ ಟೆನ್ ರುಪೀಸ್ ಡಿಫ್ರೆಂಟ್ ಇದೆ.
ಹ್ಞೂ
ಬಟ್ ಇದು ಒಂದು ಮನೆಗೆ ಒಂದು ತಿಂಗಳು ಬರುತ್ತೆ, ಬಟ್ ಇದು ಎರಡು ತಿಂಗಳು ಬರುತ್ತೆ.
ಹ್ಞೂ.
ಇದು ಕ್ವಾಲಿಟಿ ಇರೋದ್ರಿಂದ ಒಂದು ಬಟಾಣಿ ಕಾಳುಗಾತ್ರ ಅಷ್ಟೇ ಇಟ್ಕೊಂಡು ನೀವು ಯೂಸ್ ಮಾಡಬೇಕು.
ಹಾಂ.
ಬಟ್ ಇದೇನಾಗುತ್ತೆ ಅಂದ್ರೆ ಒಂದು ಬ್ರಷ್ ಎಷ್ಟಿದೆ ಅಷ್ಟೇ ಇಟ್ಕೊಂತೀರಾ, ಆ ಉದ್ದೇಶಕ್ಕೆ ಬೇಗ ಖಾಲಿ ಆಗುತ್ತೆ.
ಹ್ಞೂ.
ಮತ್ತೆ ನಿಮ್ಮ ಎಲ್ಲ ಮೇಲೆ ಕೋಟು ಕೂಡ ಬೇಗ ಸವಿತದೆ.
ಓಕೆ.
ಅದು ಹೆಂಗ್ ಸವಿತದೆ ಅನ್ನೋದು ಕೂಡ ನಾನೀಗ ಡೆಮೋ ಮುಖಾಂತರ ತೋರಿಸ್ತೀನಿ ನೋಡಿ. ಒಂದಕ್ಕೂ ಕೂಡ ಈ ಇಲ್ಲಿ ಮಾರ್ಕೆಟ್ ಸಿಗ್ತಕ್ಕಂಥ, ಹೊರಗಡೆ ಸಿಗ್ತಕ್ಕಂಥ ಒಂದು ಪೇಸ್ಟ್ ನ ಒಂದಕ್ಕೆ ಹಾಕಿದೀನಿ. ಇಷ್ಟು ಇಟ್ಕೊಂತೀರಲ್ಲ ಒನ್ ಟೈಮ್ಗೆ.
Yes yes.
ಇದು ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಫ್ರೆಶ್ ಮೂಮೆಂಟ್ ಅಂತೇಳಿ. ಇದನ್ನು ಕೂಡ ಒಂದು ಬಟಾಣಿ ಕಾಳಿಗೆ ಹತ್ರ ಯೂಸ್ ಮಾಡಬೇಕು. ಬಟ್ ಡೆಮೋಗೆ ನಾನೇನ್ ಮಾಡಿದ್ದೀನಿ, ಒಂದ್ ಸ್ವಲ್ಪ ಇಟ್ಕೊಂತ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ಕೆಮಿಕಲ್ ಯಾವ ರೀತಿ ಇದೆ ಅಂತ ತೋರ್ಸೋದಕ್ಕೋಸ್ಕರ ಇದೊಂದು ಆರ್ಪಿಕ್. ಇದು ನಮ್ಮಲ್ಲಿ ಸಿಗ್ತಕ್ಕಂಥದ್ದಲ್ಲ, ಒಂದು ಡೆಮೋಗೆ ಬಳತಕ್ಕಂಥ ಒಂದು ಇನ್ಸ್ಟ್ರೂಮೆಂಟ್.
ಹ್ಞೂ.
ಅಂದ್ರೆ ಕೆಮಿಕಲ್ಸ್ ಕೆಮಿಕಲ್ಸ್ ಮಿಕ್ಸ್ ಆದಾಗ ಏನಾಗುತ್ತೆ ಅಂದ್ರೆ ರಿಯಾಕ್ಷನ್ ಆಗುತ್ತೆ. ಇದು ಕೂಡ ಕೆಮಿಕಲ್ ಇರುತ್ತೆ. ಇದು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸಿ ನೋಡಿ. ಇದು ಹೊರಗಡೆ ಬಳಸ್ತಕ್ಕಂಥ ಹೊರಗಡೆ ಬಳಸ್ತಕ್ಕಂಥ ಪೇಸ್ಟ್. ಇದಕ್ಕೂ ಕೂಡ ನಾನು ಒಂದು ಕೆಮಿಕಲ್ನ ಆಡ್ ಮಾಡಿದ್ದೀನಿ. ಮತ್ತೆ ಈ ಪೇಸ್ಟ್ ಈ ಪೇಸ್ಟ್ಗೂ ನಮ್ಮಲ್ಲಿ ಸಿಗ್ತಕ್ಕಂಥ ಪೇಸ್ಟ್ಗೂ ಕೆಮಿಕಲ್ನ ಆಡ್ ಮಾಡಿದ್ದೀನಿ. ಎರಡಕ್ಕೂ ಕೂಡ ನಾವು ಈ ಕೆಮಿಕಲ್ನ ಆಡ್ ಮಾಡಿ ಈಗ ಬ್ರಷ್ ಇದು ವಾಶ್ ಮಾಡ್ಕೊಂತ ಇದೀವಿ ಅಂತ ಇಟ್ಕೊಳ್ಳೋಣ ಅಲ್ಲನ್ನ. ನೋಡಿ, ಇದು ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ನೋಡ್ಬೋದು ನಿಮ್ಗೆ.
ಏನಾಗ್ತಾ ಇದೆ, ಉಕ್ತಾ ಇದೆ ನೋಡಿ, ಹಾ ರಿಯಾಕ್ಷನ್ ಆಗ್ತಾ ಐತೆ.
ಉಕ್ತಾ ಇದೆ, ನೊರೆ ನೊರೆ ಥರ. ಹಾಂ
ಅಂದ್ರೆ ಕೆಮಿಕಲ್ಸ್ ಕೆಮಿಕಲ್ ಮಿಕ್ಸ್ ಆಗಿ ಉಕ್ಕಿ ಹೋಗ್ತಾ ಇದೆ. ಅಂದ್ರೆ ಫುಲ್ ಎಲ್ಲ ಕೆಳಗಡೆ ಬೀಳುತ್ತೆ. ಜಸ್ಟ್ ನಾನು ಒಂದು ಸ್ವಲ್ಪ ರಬ್ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ಹಾಗಾದ್ರೆ ಇದು ಹೊರಗಡೆ ಸಿಗ್ತಕ್ಕಂಥ ಇದು ಹೊರಗಡೆ ಸಿಗ್ತಕ್ಕಂಥ ಪೇಸ್ಟ್ ಆದ್ರೆ ಇದು ನಮ್ಮಲ್ಲಿ ಸಿಗ್ತಕ್ಕಂಥ ಪೇಸ್ಟ್. ಇದನ್ನು ಕೂಡ ನಾವು ರಬ್ ಮಾಡ್ತಾ ಹೋಗೋಣ. ಬಟ್ ಇದು ಯಾವುದೇ ರೀತಿಯಾದಂಥ ಚೇಂಜಸ್ ಆಗ್ತಾ ಇಲ್ಲ, ಅಂದ್ರೆ ಕೆಮಿಕಲ್ ಜೊತೆ ಮಿಕ್ಸೇ ಆಗ್ತಾ ಇಲ್ಲ.
ಹಾಂ ಮಿಕ್ಸ್ ಆಗ್ತಾ ಇಲ್ಲ.
ಅಂದ್ರೆ ಅಷ್ಟು ಕ್ವಾಲಿಟಿ ಇದೆ.
ಹಾಂ
ಅಂದ್ರೆ ನಾವು ಇವತ್ತು ಹೊರಗಡೆ ಪೇಸ್ಟನ್ನ ಯೂಸ್ ಮಾಡಿ ಡೇ ಸ್ಟಾರ್ಟ್ ಮಾಡ್ತಿದೀವಿ ಅಂದ್ರೆ ಕೆಮಿಕಲ್ ಜೊತೆಗೆ ಡೇನ ಸ್ಟಾರ್ಟ್ ಮಾಡಿದ್ವಿ ಅಂತ ಅರ್ಥ. ನೆಕ್ಸ್ಟು ಒಂದಾಯ್ತು. ನೆಕ್ಸ್ಟ್ ಇವಾಗೆಲ್ಲ ಫ್ಲೋರ್ ಕ್ಲೀನ್ ಮಾಡ್ತೀವಿ. ಫ್ಲೋರ್ ಕ್ಲೀನ್ ಮಾಡ್ತೀವಿ. ಫ್ಲೋರ್ ಕ್ಲೀನ್ ಮಾಡೋ ಉದ್ದೇಶ ಏನಂದ್ರೆ ನೆಲದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಸಾಯಿಲಿ ಅಂತ ಹೇಳ್ಬಿಟ್ಟು ಫ್ಲೋರ್ ಕ್ಲೀನ್ ಮಾಡ್ತೀವಿ. ಅದಕ್ಕೋಸ್ಕರ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಇದಕ್ಕೆ ಒಂದು ಬ್ಯಾಕ್ಟೀರಿಯಾನೆಲ್ಲ ನೆಲದಲ್ಲೆಲ್ಲ ಬ್ಯಾಕ್ಟೀರಿಯಾಗಳು ಇರ್ತವೆ. ಬ್ಯಾಕ್ಟೀರಿಯಾನ ಹಿಡಿದು ಅದು ಒಳಗಡೆ ಹಾಕಕ್ಕಾಗಲ್ಲ, ಯಾಕೆಂದ್ರೆ ಅದು ಕಣ್ಣಿಗೆ ಕಾಣಲ್ವಲ್ಲ. ಅದಕ್ಕೆ ಇದೊಂದು ಆಲಿಕ್ಯೂಬ್ ಅನ್ನ ಬ್ಯಾಕ್ಟೀರಿಯಾ, ಆಲಿಕ್ಯೂಬ್ ಅನ್ನ ಬ್ಯಾಕ್ಟೀರಿಯಾನ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಮನೆಗೆ ನಾನು ಆಲಿಕ್ಯೂಬ್ ಅನ್ನ ಬ್ಯಾಕ್ಟೀರಿಯಾನ ಇವಾಗ ಹಾಕಿದ್ದೀನಿ. ಎರಡು ಒಂದು ಒಟ್ಟಿಗೆ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಈಗ ಹೊರಗಡೆ ಸಿಗ್ತಕ್ಕಂಥ ಒಂದು ಲೈಸಾಲ್ ಏನಿದೆಯಾ, ಒಂದು ಪ್ರತಿಷ್ಠಿತ ಕಂಪನಿ ಒಂದು ಲೈಸಾಲ್ನ ಒಂದು ಮನೆಗೆ ಹಾಕೋಣ. ಒಂದು ಅರ್ಧ ಕ್ಯಾಪಷ್ಟು ಹಾಕಿದ್ದೀನಿ, ಈ ಕಡೆ ಇಡೋಣ. ನೆಕ್ಸ್ಟು ಇದು ನಮ್ಮಲ್ಲಿ ಸಿಗ್ತಕ್ಕಂಥ ಸ್ಟೆರಿಕ್ಲೀನು. ಬಟ್ ಇದನ್ನ ಅಷ್ಟೊಂದು ಹಾಕಂಗಿಲ್ಲ, ಒಂದು ಎರಡು ಡ್ರಾಪ್ ಅಷ್ಟು ಮಾತ್ರ ಹಾಕ್ಬೇಕಷ್ಟೇ. ಇದನ್ನ ಒಂದು ಕಡೆ ಇಡೋಣ. ನೋಡಿ, ಇದು ಚೇಂಜಸ್ ಆಗ್ತಿದೆ ನೋಡಿ. ಇದರಲ್ಲೂ ನೆಲ ವಾಶ್ ಮಾಡೋಣ, ಲೈಸಲಲ್ಲೂ ಕೂಡ ನೆಲ ವಾಶ್ ಮಾಡೋಣ, ಇದರಲ್ಲೂ ಕೂಡ ನೆಲ ವಾಶ್ ಮಾಡ್ತಾ ಹೋಗೋಣ. ನೋಡಿ, ಇಷ್ಟು ಮಿರಾಕಲ್ ಇರ್ತಕ್ಕಂಥ ಪ್ರಾಡಕ್ಟ್. ಅಂದ್ರೆ ನಮ್ಮ ಮನೇಲಿರ್ತಕ್ಕಂಥ ಜೇಮ್ಸ್ ಬ್ಯಾಕ್ಟೀರಿಯಾ ಎಲ್ಲ ಕ್ಲೀನಿಂಗ್ ಮಾಡ್ತು. ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ ಬೆನಿಫಿಟ್ ಏನಂದ್ರೆ ನೆಲದಲ್ಲಿರ್ತಕ್ಕಂಥ ಜೇಮ್ಸ್ ಕ್ಲೀನಿಂಗ್ ಆಗ್ತವೆ. ಮತ್ತೆ ನಿಮ್ಮ ಮನೆ ಒಳಗಡೆ ಜಿರ್ಲೆ ಇರುವೆ, ಸೊಳ್ಳೆ ನೊಣ ಇದ್ರೆ ಯಾವುದೇ ತರಹದ ಮನೆ ಒಳಗಡೆ ಇರಲ್ಲ. ಮತ್ತೆ ನೆಲ ತೊಳೆದ ನೀರಿನ ಒಂದು ಹೂವಿನ ಗಿಡಕ್ಕೆ ಹಾಕಿದ್ರೆ ಗಿಡ ಗ್ರೋತ್ ಆಗುತ್ತೆ, ತುಂಬಾ ಚೆನ್ನಾಗಿ ಹೂವು ಬಿಡುತ್ತೆ. ಮತ್ತೆ ನೀವು ಹೊರಗಡೆ ಹೋಗಿ ತುಂಬಾ ಸ್ವೆಟ್ ಆಗಿದ್ದು ಮನೆಗೆ ಬಂದಾಗ ಎರಡು ಡ್ರಾಪ್ ಹಾಕೊಂಡು ನೀವು ಸ್ನಾನ ಕೂಡ ಮಾಡ್ಬೋದು ನೀವು. ಆ ಥರ ಇರ್ತಕ್ಕಂಥ ಪ್ರಾಡಕ್ಟು. ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತವೆ, ಅದೆಲ್ಲ ಇದು ಮಾಡ್ಕೊಂಡಾಗ ನೀವೆಲ್ಲ ಸ್ಪ್ರೇ ಥರ ಹೊಡಿಬೋದು ಬಾತ್ರೂಮಲ್ಲಿ, ಇದಕ್ಕೆಲ್ಲ ನೀವು ಹೊಡಿತಾ ಹೋಗ್ತಾ ಇರೋದು ಆ ಥರ ಇರ್ತದೆ.
ಹಾಂ
ಮತ್ತೆ ನೀವು ಸೆವೆಂಟಿ ಟೂ ಅವರ್ಸು ಕೂಡ ನೀವು ನೆಲ ವಾಶ್ ಮಾಡಲಿಲ್ಲ ಅಂದ್ರೂ ಕೂಡ ನಿಮ್ಮ ಮನೇಲಿರ್ತಕ್ಕಂಥ ಜೇಮ್ಸ್ನು ಕೂಡ ಹಿಡಿದಿಟ್ಕೊಂಡಿರುತ್ತೆ. ಯಾಕೆಂದ್ರೆ ಇದನ್ನ ಹಾಕಿ ತೋರಿಸಿ ಜಸ್ಟ್ ಇದ್ರಾಗಿರ್ತಕ್ಕಂಥದ್ದು ಕಲರ್. ಇದೊಂದು ನೆಕ್ಸ್ಟ್. ನೆಕ್ಸ್ಟ್ ಇನ್ನೊಂದು ಸೋಪಿಂದು ಕೂಡ ನಾನು ಡೆಮೋ ತೋರಿಸ್ತೀನಿ.
Okay sir.
ಒಂದು ಬೆಟಡಿನ್ ಸೊಲ್ಯೂಷನ್ ತಗೊಂಡಿದ್ದೀನಿ. ಆ, ಇದು ಹೊರಗಡೆ ಸಿಗ್ತಕ್ಕಂಥ ಒಂದು ಮೆಡಿಕಲ್ ಸ್ಟೋರ್ ಸಿಗ್ತಕ್ಕಂಥ ಒಂದು ಬೆಟಡಿನ್ ಸೊಲ್ಯೂಷನ್. ಅದನ್ನ ಒಂದು ಮುಖಕ್ಕೆ ಹಾಕಿದ್ದೀನಿ.
ಅಂದರೆ ಮುಖದಲ್ಲಿ ಈ ರೀತಿ ಬೆವರಿನಂಶ ಉಪ್ಪಿನಂಶ ಇರುತ್ತೆ ಅಂತ. ಇದನ್ನ ಎರಡು ಕೂಡ ಎರಡರಲ್ಲೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೆಟಡೈನ್ ಸೊಲ್ಯೂಷನ್ ಅಂತ, ಇದು ಹೊರಗಡೆ ಸಿಗ್ತಕ್ಕಂಥದ್ದು. ಎರಡು ಕೂಡ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಒಂದಕ್ಕೆ ನಮ್ಮಲ್ಲಿ ಸಿಗ್ತಕ್ಕಂಥ soft wash glycerin and honey bar ಅಂತ ಕರಿತೀವಿ, ಆ ಸೋಪನ್ನ ಒಂದಕ್ಕೆ ಹಾಕಿದ್ದೀನಿ. ಇದು ಹೊರಗಡೆ ಸಿಗ್ತಕ್ಕಂಥ ಡವ್ ಸೋಪು ಒಂದಕ್ಕೆ ಹಾಕೋಣ. ಇದಕ್ಕೆ ಹಾಕ್ತಾ ಇದ್ದೀನಿ ಒಂದಕ್ಕೆ. ಎರಡೂ ಕೂಡ ಇವಾಗ ವಾಶ್ ಮಾಡ್ತಾ ಹೋಗೋಣ, ಯಾವುದರಲ್ಲಿ ನಮ್ಮ ಮುಖ ಕ್ಲೀನಿಂಗ್ ಆಗುತ್ತೆ. ಇದರಲ್ಲೂ ಕೂಡ ನಮ್ಮ ಮುಖ ವಾಶ್ ಆಗುತ್ತೆ. ಅಂದರೆ ಇದು ಹೊರಗಡೆ ಸಿಗ್ತಕ್ಕಂಥ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಒಂದು ಸು ಬೇರೆ ಸೋಪ್ ಇದು. ಮುಕ್ತಾ ಇರ್ತಕ್ಕಂಥ ಬೆವರಿನಂಶ ಉಪ್ಪಿನಂಶ ಹೋಗ್ತಿದೆಯಾ ಅಂತ ನೋಡ್ಬೋದು ನೀವು. ಬಟ್ ಇದು ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಮೋದಿಕೇರಲ್ಲಿ ಸಿಗ್ತಕ್ಕಂಥ ಒಂದು ಸೋಪ್ ಇದು. ಇದು ಎಷ್ಟು ಕ್ಲೀನಿಂಗ್ ಮಾಡುತ್ತೆ ಅಂತ ನೀವು ನೋಡ್ತಾ ಹೋಗ್ಬೋದು. ಇದು ಹೊರಗಡೆ ಸಿಗ್ತಕ್ಕಂಥದ್ದು. ಇದು ಇನ್ನೊಂದ್ಸರಿ ರೌಂಡ್ ಅಪ್ ಮಾಡೋಣ. ನೋಡಿ, ಇದು ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಗ್ಲಿಸರಿಂಗ್ ಅಂಡ್ ಹನಿಬಾ ಅಂತ ಮೋದಿಕೇರಲ್ಲಿ ಸಿಗ್ತಕ್ಕಂಥದ್ದು. ಇದು ಹೊರಗಡೆ ಸಿಗ್ತಕ್ಕಂಥದ್ದು. ಬಟ್ ನೋಡಿ, ಇವಾಗ ಹೊರಗಡೆ ಸಿಗ್ತಕ್ಕಂಥ ಸೋಪು ಫುಲ್ ಯಾವುದೇ ರೀತಿಯಾದಂಥ ಮುಖದಲ್ಲಿರ್ತಕ್ಕಂಥ ಬೆವರಿನಂಶ ಉಪ್ಪಿನಂಶ ತೆಗ್ದಿಲ್ಲ, ಮತ್ತು ಅದು ಕೈಗೂ ಕೂಡ ಸಿಗ್ತಲ್ಲ, ಅಷ್ಟು ಜಾರ್ತಾ ಇದೆ. ಇದನ್ನು ಒಂದಕ್ಕೆ ಹಾಕಿದ್ದೀನಿ. ಮತ್ತು ನೋಡಿ, ಇದರಲ್ಲಿ ಸೋಪಲ್ಲಿ ಈ ರೀತಿ ಕೊಬ್ಬಿನಾಂಶ ಈ ಥರ ಎಲ್ಲ ಜಾಸ್ತಿ ಇರುತ್ತೆ. ನೆಕ್ಸ್ಟು ನಮ್ಮಲ್ಲಿ ಸಿಗ್ತಕ್ಕಂಥ ಗ್ಲಿಸರಿಂಗ್ ಅಂಡ್ ಹನಿ ಬಾರು ಎಷ್ಟು ನೀಟಾಗಿದೆ ತಕ್ಕೊಂಡಿದ್ದೀನಿ. ನಮ್ಮ ಮುಖನ ಎಷ್ಟು ವಾಶ್ ಮಾಡಿದೆ, ಅಷ್ಟು ಕ್ಲೀನಾಗಿ ವಾಷಿಂಗ್ ಮಾಡಿರ್ತಕ್ಕಂಥದ್ದು. ಇವೆರಡಕ್ಕೂ ಕೂಡ ಡಿಫ್ರೆಂಟ್ ಗೊತ್ತಾಗಿದೆ ಅಂತ. ಇದರಲ್ಲಿ ಯಾವುದೇ ರೀತಿಯ ಮುಕ್ತ ಇರ್ತಕ್ಕಂಥ ಬೆವರಿನಂಶ ಉಪ್ಪಿನಂಶ ತೆಗ್ದಿಲ್ಲ, ಬಟ್ ಇದು ತೆಗ್ದಿದೆ, ಎಷ್ಟು ಕ್ಲೀನಾಗಿದೆ. Thank you so much.
ಸರಿ.
ಓಕೆ, ಈ ಥರ ಇರ್ತಕ್ಕಂಥ ಪ್ರಾಡಕ್ಟು ನಮ್ಮಲ್ಲಿ ಎಲ್ಲದಕ್ಕೂ ಕೂಡ ಡೆಮೋ ಇದೆ. ಬಟ್ ನಾವು ಒಂದು ಮೂರ್ನಾಲ್ಕು ಪ್ರಾಡಕ್ಟ್ ಬಗ್ಗೆ ನಾವು ಡೆಮೋ ಕೊಟ್ಟಿದ್ದೀವಿ. ಪ್ರತಿ ನಿಮ್ಮ ಮನೇಲಿ ಬಳಸ್ತಕ್ಕಂಥ ಆಯಿಲಿಂದ ಹಿಡಿದು ಮಸಾಲೆ ಐಟಮ್ಗಳಿಂದ ಹಿಡಿದು ಎಲ್ಲದಕ್ಕೂ ಕೂಡ ಡೆಮೋ ಸಿಗುತ್ತೆ. ಅದಕ್ಕೆಲ್ಲ ಡೆಮೋ ಬೇಕಾದ್ರೆ ನೀವು ಕೂಡ ನೀವು ಸಬ್ಸ್ಕ್ರೈಬ್ ಆಗಿ ನೀವು ಕೂಡ ನೀವು ನೋಡಿ, ಮತ್ತು ನೀವು ಬೇಕಾದ್ರೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಈ ಒಂದು ನಿಮಗೆ ಪ್ರಾಡಕ್ಟ್ ಬೇಕಾದರೆ ನಂಬರ್ ಕಾಣಿಸುತ್ತೆ, ಆ ನಂಬರ್ಗೂ ಕೂಡ ಶೋ ಮಾಡ್ತೀವಿ. ಆ ನಂಬರ್ಗೆ ಕಾಲ್ ಮಾಡಿ, ಮತ್ತು ನೀವು ಕೂಡ ಒಂದು ಫ್ರೀಯಾಗಿ I D ಮಾಡಿಸ್ಕೊಂಡು I D ಮುಖಾಂತರ ನೀವೇನು ಬೇಕೋ ನಿಮ್ಮ ಮನೆಗೆ ಪ್ರಾಡಕ್ಟ್ ತೊಗೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ, ಮತ್ತು ತುಂಬ ನಿಮಗೆ ಹಣನೂ ಉಳಿತಾಯ ಆಗುತ್ತೆ, ಆರೋಗ್ಯನೂ ಸಿಗುತ್ತೆ. ಇನ್ನೂ ಹೆಚ್ಚಿನದಾಗಿ ಬೇಕು ಅಂದರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much, thank you. ಹಾಂ, laundry care, home care, jewellers, watches, agriculture ಎಲ್ಲ ಜ್ಯುವೆಲರ್ಸ್ ಎಲ್ಲ ಗ್ಯಾರಂಟಿ, ಶೂರ್ಲಿ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ jewellers ಎಲ್ಲ ಇರುತ್ತಾ? ಅವೆಲ್ಲ ಗ್ಯಾರಂಟಿ ಥರ ಗ್ಯಾರಂಟಿನಾ?
ನೋಡಿ, ಇದ್ರ ಮೇಲೆ ಪ್ಲಸ್ ಎಲ್ಲ ಗ್ಯಾರಂಟಿ.
ಹಾಂ, ನಮಗೆ ಬೇಕಾದ ಡಿಸೈನೇ ಇಲ್ಲ ನೀವು ಅಲ್ಲಿರೋದು ನೋಡಿ ತಗೊಬೇಕಾ?
ಇಲ್ಲ, ಅಲ್ಲಿ ಅಲ್ಲಿರುತ್ತೆ, ನಿಮ್ಗೆ ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಕೊಬೋದು.
ಹಾಂ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ.
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ಹಾಂ,
ಒಂದು ಮಕ್ಕಳು ತಿನ್ನೋ ಚಾಕ್ಲೇಟ್ ಇಂದ ಹಿಡಿದು ಎಲ್ಲದಕ್ಕೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಗ್ಯಾರಂಟಿ.
ಇಲ್ಲೇ ಇದ್ರೆ ಇದು ಬೇಕಾದ್ರೆ ನೀವು ಇದನ್ನು ಕೂಡ ನಾವು ಹೇಳ್ಬೋದು, I personally guarantee full refund of if you are hundred percent satisfaction with quality of the product ಅಂತ ಹೇಳಿ ಇದ್ರ ಮೇಲೆ ಸಮೀರ್ ಮೋದಿ ಅಂತ ಸೈನ್ ಹಾಕೊಟ್ಟಿದೆ.
ಹಾಂ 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 ಹಾಂ, ಗ್ಯಾರಂಟಿ.
ಎಲ್ಲ ಗ್ಯಾರಂಟಿ.
ನೋಡಿದ್ರಲ್ಲ ಸ್ನೇಹಿತರೆ, ಮೋದಿ ಕೇರಿಂದ ಕಂಪ್ನಿಯಿಂದ ಬಂದು ನಮ್ಮ ಹಳ್ಳಿಗೆ ನಮ್ಮನೆಗೆ ಬಂದು ಈ ಪ್ರಾಡಕ್ಟ್ಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ನೀವೊಂದ್ಸಲ ಈ ತರ ಉಪಯೋಗನ ಪಡೆದು ಏನಾದರೂ ನಿಮಗೆ ಉಪಯೋಗ ಆಗಲಿ ಅನ್ನೋದೇ ಒಂದು ನಮ್ಮದು ಒಂದು ಆಸೆ. ಆ ವಿಡಿಯೋ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಹಳ್ಳಿ ಸಖಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನಾವು ಅವರನ್ನ ಸಂಪರ್ಕಿಸಿ ನಿಮ್ಗೆ ಬೇಕಾದರೆ ಬೇಕಾದ ಮಾಹಿತಿಯ ಬೇಕಿದ್ರೆ ಅವ್ರ ಫೋನ್ ನಂಬರ್ ಬೇಕಿದ್ರೂ ಸಹಿತ ನಾವು ನಿಮಗೆ ಕೊಡ್ತೀವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.